ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋನನು ಎರಡನೇ ಅಧ್ಯಾಯ ಮೊದಲನೇ ವಚನದಿಂದ ಎರಡು ವಚನ ಓದಿಕೊಳ್ಳೋಣ. ಯೋನನು ಆ ಮೀನಿನ ಹೊಟ್ಟೆ ಒಳಗೆ ಇದ್ದುಕೊಂಡು ತನ್ನ ದೇವರಾದ ಯೆಹೋವನಿಗೆ ಹೀಗೆ ಪ್ರಾರ್ಥನೆ ಮಾಡಿದನು: ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಪಾತಾಳದ ಗರ್ಭದೊಳಗಿಂದ ಕೂಗಿಕೊಂಡೆನು, ಆಹಾ, ನನ್ನ ಧ್ವನಿಯನ್ನು ಲಾಲಿಸಿದ್ದಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಯೋನನ ಜೀವಿತದ ಬಗ್ಗೆ ನಾವು ತಿಳಿದುಕೊಳ್ಳುವಾಗ, ಯೋನನು ದೇವರು ಹೇಳಿದಂತ ಮಾತನ್ನು ಕೇಳದ ಹಾಗೆ ಆತನ ಮಾರ್ಗವನ್ನು ಆರಿಸಿಕೊಂಡು ಆತನು ಸೇವೆಗೆ ಹೋದನು. ಹೋದಾಗ ಹಡಗಿನಲ್ಲಿ ಆತನು ಹೋಗುವಾಗ ದೊಡ್ಡ ಬಿರುಗಾಳಿ ಬೀಸಿ ಹಡಗವನ್ನು ಮುಳುಗುವುದಕ್ಕೆ ಪ್ರಾರಂಭಿಸುವಾಗ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಚೀಟು ಹಾಕಿ ಯೋನನನ್ನು ಸಮುದ್ರದ ಒಳಗೆ ಬಿಸಾಕಿದರು. ಸಮುದ್ರದಲ್ಲಿ ಬಿಸಾಕಿದಾಗ ಯೋನನು ಮೀನಿನ ಹೊಟ್ಟೆ ಒಳಗೆ ಹೋಗಿ ಸಮುದ್ರದ ಆಳದಲ್ಲಿ ಮೂರು ದಿನಗಳು ಕಳೆದನು ಎಂಬುದಾಗಿ. ಆತನು ಸಮುದ್ರದ ಆಳದಲ್ಲಿ ಮೀನಿನ ಹೊಟ್ಟೆಯಲ್ಲಿದ್ದು ಕಳೆಯುವಾಗ ಅವನು ಹೀಗೆ ಪ್ರಾರ್ಥನೆ ಮಾಡುತ್ತಾನೆ, ನಾನು ಇಕ್ಕಟ್ಟಿನಲ್ಲಿ ಸಮುದ್ರದ ಆಳದಲ್ಲಿದ್ದುಕೊಂಡಾಗ ದೇವರಿಗೆ ನಾನು ಪ್ರಾರ್ಥಿಸುವಾಗ ನನ್ನ ಪ್ರಾರ್ಥನೆಯನ್ನು ಕೇಳಿ ನನ್ನನ್ನು ಲಾಲಿಸಿದನು ಎಂಬುದಾಗಿ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಎಷ್ಟೇ ಆಳವಾದ ಕಷ್ಟದಲ್ಲಿ, ಆಳವಾದ ದುಃಖಗಳಲ್ಲಿ, ನಾವು ಎದ್ದೇಳಲಾರದಂತ ತಗ್ಗುಗಳಲ್ಲಿ ಬಿದ್ದಾಗಲೂ ನಾವು ನಮ್ಮ ತಂದೆಯಾದ ಯೆಹೋವನನ್ನು ನಾವು ಕೂಗಿಕೊಳ್ಳುವಾಗ ನಮ್ಮ ಸೃಷ್ಟಿಕರ್ತನು ನಮ್ಮ ಕೂಗನ್ನು ಕೇಳಿ ನಮ್ಮನ್ನು ಲಾಲಿಸಿ ನಮ್ಮನ್ನು ಕರುಣಿಸುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಾವು ಕಷ್ಟಗಳಲ್ಲಿ, ತಗ್ಗುಗಳಲ್ಲಿ, ಆಳವಾದ ನೋವುಗಳಲ್ಲಿದ್ದಾಗ ನಾವು ಯೆಹೋವನನ್ನು ಕೂಗಿಕೊಳ್ಳುತ್ತಾ ಇದ್ದೇವಾ? ಯೋನನ ಹಾಗೆ ನಾವು ಕೂಗಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.